ಪಯಣ ಅನಂತದತ್ತ ಸಾಗಿದರೆ ಎಲ್ಲವೂ ಶಾಂತ ಪ್ರಶಾಂತ. ಪಯಣ ಅನಂತದತ್ತ ಸಾಗಿದರೆ ಎಲ್ಲವೂ ಶಾಂತ ನಿಶ್ಚಿಂತ. ಜ್ಞಾನ ವಿಕಾಸವಾದರೆ ಅದುವೇ ಪ್ರಶಾಂತ. ಜನನ ಮರಣವಿಲ್ಲದ ನನಗಿಲ್ಲ ಅಂತ್ಯ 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 ಅಂತ್ಯ. ನಾನು ನನ್ನೊಳಗೆ ಏ ನಾನು ನನ್ನೊಳಗೆ, ನಾನು ಎಲ್ಲದರೊಳಗೆ, ಇದು ಸಿದ್ಧಾಂತ ಸಿದ್ಧಾಂತ. ನಿಜಾತ್ಮ ಶಿವ ರೂಪವಿಲ್ಲದ ರೂಪವಂತ, ಸರ್ವರಹಿತ ಬಯಸುವ ಗುಣವಂತ. ಸರ್ವರಹಿತ ಬಯಸುವ ಗುಣವಂತ ಗುಣವಂತ ಗುಣವಂತ. ನಮ್ಮ ಜೀವನದ ಪಯಣ ಹಾಗೆ ಸಾಗ್ತಾ ಇರ್ತದೆ ನಿರಂತರ. ಆದರೆ ಅದಕ್ಕೆ ನಾವು ಪರಿಧಿಯನ್ನು ಹಾಕ್ಕೊಳ್ಬಾರ್ದು. ಹಾಗೆ ಅದು ಅನಂತದೆಡೆಗೆ ಸಾಗ್ತಾ ಇದ್ದರೆ ಹಾಗೆಲ್ಲವೂ ಶಾಂತವಾಗಿರ್ತದೆ, ನಿಶ್ಚಿಂತವಾಗಿರ್ತದೆ. ಜ್ಞಾನ ಯಾವಾಗ ವಿಕಾಸ ಆಗ್ತದೋ ಸಂಪೂರ್ಣವಾಗಿ ಯಾವಾಗನೇ ಪ್ರಶಾಂತತೆ ನೆಲೆಸ್ತದೆ.
ನನಗೆ ಯಾವುದೇ ಜನನ ಮರಣವಿಲ್ಲ, ಅಂತ್ಯವೂ ಇಲ್ಲ, ಆದಿಯೂ ಇಲ್ಲ. ಏಕೆಂದರೆ ನಾನು ನನ್ನೊಳಗೆ, ನಾನು ಎಲ್ಲದರೊಳಗೆ. ಇದುವೇ ಸಿದ್ಧಾಂತ ಎಲ್ಲ ಕಾಲದಲ್ಲೂ. ಆ ನಿಜಾತ್ಮ ಶಿವನು, ಅವನಿಗೆ ಯಾವುದೇ ರೂಪ, ಆಕಾರ, ಶರೀರ ಏನೂ ಇಲ್ಲ. ಅವನು ಸರ್ವಕಾಲದಲ್ಲೂ ರೂಪವಿಲ್ಲದ ರೂಪವಂತ, ಸರ್ವರ ಹಿತವನ್ನೇ ಬಯಸುವಂಥ ಗುಣವಂತ ಅಂತ ಹೇಳ್ತಾ ಎರಡು ಮಾತು ವಿರಾಮ ಕೊಡ್ತಾ ಇದ್ದೇನೆ. ಇದೊಂದು ಸ್ವರಚಿತ ವಚನ, ಹಾಡಿದವರು Ravindra Jakati.